ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ನಮ್ಮನ್ನೇ ಮಾತಾಡ್ತಾರೆ. ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಅಂತ ಹೇಳಿ ಅದ್ರ ಬಗ್ಗೆ ತಮ್ಮ
ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸೈದ್ಧಾಂತಿಕವಾಗಿ ನಮ್ಮ ಯತೀಂದ್ರ ಅವರು ಭಾಷಣ ಹೇಳಿದ್ದಾರೆ ಅಂತ ಮಾತನ್ನು ಹೇಳಿದ್ದಾರೆ. ಅಲ್ಲಿಗೆ ಆ ವಿಚಾರ ಮುಕ್ತಾಯ ಆಗುತ್ತೆ. ಅದರಿಂದ ಅದು ಹೇಳಿದ ಮೇಲೆ ಮತ್ತೆ ಏನು ತಗೊಳ್ಳೋಂಥ ಪ್ರಶ್ನೆ ಬರೋದಿಲ್ಲ.
ಅಲ್ಲ ಸರ್, ಈಗ apart from high command warning, still the different opinions are giving by your state level leaders. So I think there is no control over them by the high command.
High command control ಇದ್ದೇ ಇದೆ. ಯಾವ್ಯಾವ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತ ಹೈಕಮಾಂಡ್ ಎಲ್ಲ ಎಲ್ಲ ಗಮನಿಸ್ತಾ ಇದೆ.
ಅಲ್ಲ, how many times you take?
ಇದೆಲ್ಲ ಜೀರ್ಣಗೊಳಿಸುವ ಶಕ್ತಿ ಕಾಂಗ್ರೆಸ್ ಪಕ್ಷ. ಈಗ ನೋಡೋಣ, ನೈತಿಕ ಹಕ್ಕಿಲ್ಲ. ಯಾಕಂತ ಹೇಳಿದ್ರೆ ಹನ್ನೊಂದು ವರ್ಷ ಆಯ್ತು ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿ. ನಾವು ನುಡಿದಂತೆ ನಡ್ತಿರ್ತೀವಿ, ಆದ್ರೆ ನುಡಿದಂತೆ ನಡೀಲಿಲ್ಲ ಅವರು. ಇವತ್ತ ಯಾರು ಪ್ರಪಂಚದಲ್ಲಿ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡ್ಬೇಕಾದ್ರೆ ಅದು ಸಂಬಂಧ ನರೇಂದ್ರ ಮೋದಿಗೆ ಹೋಗುತ್ತೆ. ಯಾಕಂದ್ರೆ ಅಷ್ಟು ಸುಳ್ಳು ಅಂತ ಹೇಳಿದ್ದಾರೆ. ಇವತ್ತು ಅಧಿಕಾರ ಬರೋ ಮುಂಚೆ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನೂರು ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹನ್ನೊಂದು ವರ್ಷ ಹಿಂದೆ ಹೇಳಿದ್ರು. ಹದಿನೈದು ರೂಪಾಯಿ ಕೂಡ ಹಾಕ್ಲಿಲ್ಲ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಇಪ್ಪತ್ತೆರಡು ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು, ಇಪ್ಪತ್ತೆರಡು ಲಕ್ಷ ಕೊಡ್ಲಿಲ್ಲ. ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀವಿ ಅಂತ ಹೇಳಿದ್ರಿ, ಯಾವ ಡಬಲ್ ಇನ್ಕಮ್ ಆಗಿಲ್ಲ. ಬೆಲೆ ಏರಿಕೆ, ನಮ್ಮ ಸರ್ಕಾರ ಅಧಿಕಾರದಲ್ಲಿರುವಾಗ ಪೆಟ್ರೋಲ್ ಬೆಲೆ ನಮ್ಮ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ ಐವತ್ತು ಐವತ್ತೈದು ರೂಪಾಯಿ ಇತ್ತು, ನೂರಕ್ಕೆ ದಾಟಿದೆ. ಡೀಸೆಲ್ ಬೆಲೆ ಅದು ಕೂಡ ಜಾಸ್ತಿ ಆಗಿದೆ. ಸೊ ಎಲ್ಲಾ ವಸ್ತುಗಳು, ಗ್ಯಾಸ್ ಬೆಲೆ ನಾನೂರಿಂದ ಒಂದು ಸಾವಿರಕ್ಕೆ ಹೋಗಿದೆ, ಎಲ್ಲಾ ವಸ್ತುಗಳು ಆಗಿದ್ದಾರೆ. ಆದ್ರೆ ಇವತ್ತು ಒಂದು ಕರೋನಾ ಸಂದರ್ಭದಲ್ಲಿ ಯಾವ ರೀತಿ ತೊಂದರೆ ಆಯಿತು, ಕೇಂದ್ರ ಸರ್ಕಾರ ಏನ್ ಮಾಡೋದು ಅಂತ ನಮಗೂ ನಿಮಗೂ ಗೊತ್ತಿದೆ. ನಾವು ಆ ಸ್ತಂಭ ಹೇಳಿದ್ರು, ರಾಜ್ಯವನ್ನ ದೇಶವನ್ನ ಸ್ವರ್ಗ ಮಾಡ್ತೀನಿ ನರೇಂದ್ರ ಮೋದಿ ಹೇಳಿದ್ರು. ಸರ್, ಸ್ವರ್ಗ ಅಂತೂ ಮಾಡ್ಲಿಲ್ಲ, ಕರೋನಾ ಸಂದರ್ಭದಲ್ಲಿ ನರಕ ತೋರಿಸ್ಬಿಟ್ರು. ಅದರಿಂದ ಅವರ ನೈತಿಕತೆ ಈ ಹೋದ ಚುನಾವಣೆಯಲ್ಲಿ ಕೂಡ ಅವರು ಸೋಲ್ತಾ ಇದ್ರು. ಅವರ ಭಾಷಣ ಇತ್ತು, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ. ಇನ್ನೂರ ಮೂವತ್ತು ಸೀಟ್ ದಾಟ್ಲಿಲ್ಲ. ಅದರಿಂದ ಜನ ಇವತ್ತು ಬಿಜೆಪಿಯ ಭ್ರಮನಿಷ್ಠರಾಗಿದ್ದಾರೆ, ಬದಲಾವಣೆ ಬಯಸ್ತಾರೆ. ಮುಂದೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತರಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಹಾಗೂ ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತೇನೆ. ಕುರ್ಚಿಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಈ ನಮ್ಮ ಕೆಲವು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಕೂಡ ಬರ್ತಾ ಇದ್ದಾರೆ. ಮತ್ತೆ ಸಾಯಂಕಾಲ ಆ, ಕಾರ್ಯಕ್ರಮ ಕಿತ್ತೂರಲ್ಲಿ ಒಂದು ಕಾರ್ಯಕ್ರಮ ಕೂಡ ಇದೆ. ಅದರಲ್ಲಿ ಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗಿಯಾಗ್ತಾ ಇದ್ದೀನಿ. ವಿಶೇಷವಾಗಿ ಏನ್ ಹೇಳಿದ್ರೆ, ಇಡೀ ವರ್ಷ ಈ ಪಕ್ಷ ಸಂಘಟನೆಗೆ ಈಗಾಗಲೇ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯವರು ತೀರ್ಮಾನ ಮಾಡಿದ್ದಾರೆ. ಅಂತ ಹೇಳಿದ್ರೆ, ಪಕ್ಷಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು, ಜಿಲ್ಲಾಧ್ಯಕ್ಷರ ನೇಮಕ ಆ, ಎಲ್ಲ ಒಟ್ಟಿಗೆ ಸೇರಿ ಮಾಡಬೇಕು, ಎಲ್ಲೆಲ್ಲಿ ಬದಲಾವಣೆ ಆಗಬೇಕು ಆ ಬದಲಾವಣೆ ಅಂತಹ ಪ್ರಕ್ರಿಯೆ ಈಗಾಗಲೇ ಶುರುವಾಗಿದೆ. ರಾಜ್ಯದಲ್ಲಿ ನಾವು ಬರುವಂತಹ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ, ಅದೇ ರೀತಿ ಬೆಂಗಳೂರು ನಗರ ಕಾರ್ಪೊರೇಷನ್ ಮತ್ತೆ ಎಲ್ಲೆಲ್ಲಿ ಕಾರ್ಪೊರೇಷನ್ ಚುನಾವಣೆ, ಅದಕ್ಕೆಲ್ಲ ನಾವು ಸಜ್ಜಾಗ್ತಾ ಇದ್ದೀವಿ. ಆ, ಎರಡು ವಿಚಾರ, ಒಂದು ಸರ್ಕಾರ ಮತ್ತೆ ಇನ್ನೊಂದು ಸಾಧ- ಸರ್ಕಾರ ಸಾಧನೆ ಹಾಗೂ ಪಕ್ಷ ಸಂಘಟನೆ. ಈಗಾಗಲೇ ನಮ್ಮ ಸರ್ಕಾರ ಎರಡು ವರ್ಷ ಆಗ್- ಆಗ್ತಾ ಇದೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಇದು ನಮ್ಮ ಸಂಕಲ್ಪ. ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡುವಂತ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈಗ ಎರಡು ವರ್ಷದಲ್ಲಿ ನುಡಿದಂತೆ ನಡೆದಿದ್ದೀವಿ ನಾವು. ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ. ಇತಿಹಾಸ ಇದೆ ಶಕ್ತಿ ಕಾರ್ಯಕ್ರಮ, ಸುಮಾರು ಐನೂರು ಕೋಟಿ ಮಹಿಳೆಯರು ಫ್ರೀ ಆಗಿ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಅದೇ ರೀತಿ ಅನ್ನಭಾಗ್ಯ ಇರ್ಬೋದು, ಆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವನಿಧಿ ಎಲ್ಲ ಕಾರ್ಯಕ್ರಮ ನಾವು ಆ, ಸುಮಾರು ಆರು ತಿಂಗಳು ಅಲ್ಲೇ ನಾವು ಮಾಡಿಬಿಟ್ವಿ. ಸುಮಾರು ಐವತ್ತೆಂಟು ಸಾವಿರ ಕೋಟಿಯಷ್ಟು ಹಣ ಈಗಾಗಲೇ ನಾವು ಆ, ಪ್ರತಿ ವರ್ಷ ಖರ್ಚು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಒಂದು ಲಕ್ಷಕ್ಕಿಂತ ಕೋಟಿಗಿಂತ ಜಾಸ್ತಿ ಹಣ ಈಗಾಗಲೇ ನಾವು ಎರಡು ವರ್ಷ ಖರ್ಚು ಮಾಡಿದ್ದೀವಿ. ಆ, ಅದೇ ರೀತಿ ಪಕ್ಷ ಸಂಘಟನೆ ಈಗಾಗಲೇ ಬ್ಲಾಕ್ಗಳನ್ನ, ಬೂತ್ಗಳನ್ನ, ನಮ್ಮ ಸಂಘಟನೆಯನ್ನು ಹೆಚ್ಚು ಶಕ್ತಿಶಾಲಿಯ ಮಾಡಿ ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ ನಾವು ಸಜ್ಜಾಗ್ತೀವಿ. ಆ ಚುನಾವಣೆ ಕೂಡ ನಾವೇ ಗೆಲ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀವಿ. ಯಾಕಂತ ಹೇಳಿದ್ರೆ ಇವತ್ತು ಜನ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ನಮ್ಮ ಸರ್ಕಾರ ಬಹಳ ಒಳ್ಳೆ ರೀತಿ ನಡೀತಾ ಇದೆ, ನುಡಿದಂತೆ ನಡೀತಾ ಇದೀವಿ ನಾವು. ಯಾಕಂತ ಹೇಳಿದ್ರೆ ನಾವು ಯಾವ್ಯಾವ ಮಾತುಗಳನ್ನ ಹೇಳಿದ್ವಿ ಚುನಾವಣೆ ಮುಂಚೆ, ಆ ಮಾತುಗಳನ್ನ ನಾವು ಉಟ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ಇದು ಬಿಜೆಪಿ ಸೇರ್ಕೊಳ್ಳೋಕೆ ಆಗ್ತಾ ಇಲ್ಲ, ಸದಾ ಕಾಲ ಟೀಕೆ ಮಾಡ್ತಾರೆ. ನಾನು ತಮ್ಮ ಮೂಲಕ ಕೇಳ್ತೇನೆ, ಒಂದು ವೇಳೆ ಅಷ್ಟೇ ನಿಮ್ಗೆ ಧೈರ್ಯ ಇದ್ರೆ ನೀವು ಹೇಳಿ, ನಮ್ಮ ಗ್ಯಾರಂಟಿಗಳೆಲ್ಲ ನಿಲ್ಲಿಸ್ಬಿಡಿ ಅಂತ ಹೇಳಂತ ಧೈರ್ಯ ಇದ್ರೆ ಹೇಳಿ. ಅದು ಯಾವ ಕೆಲಸ ಮಾಡಲ್ಲ.
ಅದು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ರಾಜ್ಯಕ್ಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ. ಯಾವುದೇ ಅಭಿವೃದ್ಧಿಯಲ್ಲಿ ಹಣಕ್ಕೆ ನಮಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಈ ಮಹದಾಯಿ ಮೇಕೆದಾಟು ಈ ಕಾರ್ಯಕ್ರಮಕ್ಕೆ ಯಾವುದೇ ಬೆಂಬಲ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರದಲ್ಲಿ. ಅದೇ ರೀತಿ ಕೇಂದ್ರ ಬರುವಂತ ಹಣ ಕೂಡ ನಮ್ಗೆ ಬರ್ತಾ ಇಲ್ಲ. ಕೇಂದ್ರದಿಂದ ಐದು ಮಂತ್ರಿಗಳಿದ್ದಾರೆ. ಅದು ನಿರ್ಮಲಾ ಸೀತಾರಾಮನ್ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಹಲವಾರು ಇದ್ರು ಕೂಡ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಆ ರಾಜ್ಯಕ್ಕೆ ಬರುವಂತ ಹಣ ತರಕ್ಕೆ ಸಂಪೂರ್ಣ ವಿಫಲರಾಗಿದ್ದಾರೆ. ಮೊನ್ನೆ ಕೂಡ ತಾವು ನೋಡಿದ್ರಿ ಪತ್ರಿಕೆಯಲ್ಲಿ, National N D R F fund ಮಹಾರಾಷ್ಟ್ರಕ್ಕೆ ಒಂದು ಸಾವಿರ ಕೋಟಿ ಕೊಡ್ತಾರೆ, ಕರ್ನಾಟಕಕ್ಕೆ ಮುನ್ನೂರ ಎಂಬತ್ನಾಲ್ಕು ಕೋಟಿ ಕೊಡ್ತಾರೆ. ಇದೆಲ್ಲ ನಿಮ್ಗೆ ಅರ್ಥ ಅರ್ಥ ಆಗುತ್ತೆ ಪಕ್ಷಪಾತ ಯಾವ ರೀತಿಯಲ್ಲಿ ಮಾಡ್ತಂತೆ. ರಾಜ್ಯಕ್ಕೆ ಅನ್ಯಾಯವಾಗವ ಅವರು ಬಿಜೆಪಿ ಮಂತ್ರಿಗಳು ಬಾಯಿ ತೆಗೆದಿಲ್ಲ ನರೇಂದ್ರ ಮೋದಿ ಅವರು. ಅಷ್ಟು ಅಷ್ಟು ಹೆದರಿಕೆ ಇದೆ. ಅದರಿಂದ ಅವರು ನಮ್ಮ ಮೇಲೆ ಆರೋಪ ಮಾಡೋದ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ. ನಾವು ನಾವು ಪ್ರಾಮಾಣಿಕವಾಗಿ ನಾವು ಪಕ್ಷ ಸರ್ಕಾರ ಕೆಲಸ ನಾವು ಮಾಡ್ತೇವೆ. ನಾನು ಹೇಳ್ದಂಗೆ ಪಕ್ಷ ಸಂಘಟನೆ ಹೆಚ್ಚಿನ ಒತ್ತು ಕೊಡ್ತೀವಿ. ಬರುವಂತ ಚುನಾವಣೆಗೆ ಸಂಪೂರ್ಣವಾಗಿ ನಾವು ತಯಾರಿ ಮಾಡ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಮೂರು ಬೈ ಎಲೆಕ್ಷನ್ ಅಲ್ಲಿ ಜನ ಕಾಂಗ್ರೆಸ್ ಪಕ್ಷ ಆಶೀರ್ವಾದ ಮಾಡಿ ಮೂರು ಬೈ ಎಲೆಕ್ಷನ್ ಗೆಲ್ಸಿದ್ರು. ಅದು ಶಿಗ್ಗಾಂವ್ ಸವಣೂರು ಇರ್ಬೋದು, ಸಂಡೂರು ಇರ್ಬೋದು, ಚನ್ನಪಟ್ಟಣ ಇರ್ಬೋದು. ಈ ಮೂರು ಚುನಾವಣೆಯಲ್ಲಿ ಕೂಡ ನಮ್ಗೆ ಜನ ಶಕ್ತಿ ಕೊಟ್ಟು ಕಾಂಗ್ರೆಸ್ನ ಗೆಲ್ಸಿದ್ದಾರೆ. ಇದೇ ಒಂದು ಸಂದೇಶ ನಮ್ಮ ಸರ್ಕಾರದ ಮೇಲೆ ಹೆಚ್ಚು ಜನ ಹೆಚ್ಚು ಒಲವನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮುಂದಿನ ಎರಡು ವರ್ಷ ಇನ್ನು ಒಳ್ಳೆ ಸರ್ಕಾರ ಸರ್ಕಾರ ಕೊಡ್ತೀವಿ ನಾವು, ಇನ್ನ ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ ನಾವು. ಅದ್ರ ಮೂಲಕ ಬರಂತ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇವೆ. ರೆಸ್ಪೆಕ್ಟೆಡ್ ಇಲ್ಲಿ ಬಂದು ಅಲ್ಲಿ ಹೋಗುವಂತದ್ದು.
Because being a taluka, it has no technical education facility. There is no government I T I, there is no government diploma, there is no government engineering college or medical college, nothing. Historically, it is famous, ruled by Ali Adil Shah in fifteenth century. But we used to say in history only. There is no.
ಇಷ್ಟನ್ನ ಹೇಳ್ಬೋದು ನಾನು. ತಾವು ಏನ್ ನಮ್ಮ ಗಮನಕ್ಕೆ ತಂದಿದ್ದೀರಾ, ಅದು ಮಾನ್ಯ ಮುಖ್ಯಮಂತ್ರಿಗಳು ತರ್ತೀವಿ ಅಂತ ವಿಶ್ವಾಸ ವ್ಯಕ್ತಪಡಿಸ್ತೇನೆ.